1997 ಹಾಗೂ 98ನೇ ಸಾಲಿನ SSLC ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. ಹಳೆಯ ಎಲ್ಲ ವಿದ್ಯಾರ್ಥಿಗಳಿಂದ ತಮ್ಮ ನೆಚ್ಚಿನ ಗುರು ಹಾಗೂ ಗುರುಮಾತೆಯರಿಗೆ ನೆನಪಿನ ಕಾಣಿಕೆ ಸಲ್ಲಿಸಿದರು. ಕಾರ್ಯಕ್ರಮವನ್ನು ನಿವೃತ್ತ ಶಿಕ್ಷಕ BM Yavagal ಉದ್ಘಾಟಿಸಿ ಅದ್ಭುತವಾಗಿ ಮಾತನಾಡಿದರು. ಬಾಲ್ಯದಲ್ಲಿ ಆಟ ಪಾಠದ ಜೊತೆಗೆ ತುಂಟಾಟ ಮಾಡಿದವರೆಲ್ಲ ಬರೋಬ್ಬರಿ 25 ವರ್ಷಗಳ ಬಳಿಕ ಒಂದೆಡೆ ಸೇರಿದ್ದರು. ಕಲಿಸಿದ ಗುರುಗಳ ಕಂಡು ವಿದ್ಯಾರ್ಥಿಗಳಿಗೆ ಎಲ್ಲಿಲ್ಲದ ಸಂತೋಷ. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಶಿರಹಟ್ಟಿಯಲ್ಲಿ. ಶಿರಹಟ್ಟಿಯ FM Dabali ಶಾಲೆಯ 1997 ಹಾಗೂ 98ನೇ ಸಾಲಿನಲ್ಲಿ ಕಲಿತ ವಿದ್ಯಾರ್ಥಿಗಳು ಗುರುವಂದನೆ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಕಪ್ಪು ಗೋಡೆಯಲ್ಲಿ ಅಕ್ಷರಗಳು ಮಾಯವಾಗಿವೆ, ಬೆಂಚುಗಳು ಧೂಳು ಹಿಡಿದಿವೆ, ಗುರು ಶಿಷ್ಯರ ಮಧ್ಯೆ ಅಂತರ ಸೃಷ್ಟಿಯಾಗಿದೆ. ಸುಮಾರು 25 ವರ್ಷಗಳ ಬಳಿಕ ಹೀಗೆ ಗುರು ಶಿಷ್ಯರು ಒಂದು ಕಡೆ ಸೇರಿ ಹಳೆಯ ದಿನಗಳನ್ನು ಮೆಲುಕು ಹಾಕಿದರು. ಅಲ್ಲದೆ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗಾಗಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿ ಸಂತಸಪಟ್ಟರು. ತಮ್ಮ ಹಳೆಯ ಶಾಲಾ ದಿನಗಳನ್ನು ನೆನೆದು ಅನೇಕ ವಿದ್ಯಾರ್ಥಿಗಳು ಭಾವುಕರಾದರು. ಶಾಲೆಯ ಕುರಿತಾದ ವಿಡಿಯೋ ವೀಕ್ಷಿಸಿ ಹಳೆಯ ನೆನಪುಗಳನ್ನು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಮೆಲುಕು ಹಾಕಿದರು. ಈ ಸಂದರ್ಭದಲ್ಲಿ ಕಾಣಿಕೆಯಾಗಿ ಒಂದು ಕಂಪ್ಯೂಟರನ್ನು ವಿದ್ಯಾರ್ಥಿಗಳು ಶಾಲೆಗೆ ಕೊಟ್ಟರು ಹಾಗೂ ತಮ್ಮ ನೆಚ್ಚಿನ ಎಲ್ಲ ಗುರುಗಳಿಗೂ ಕೂಡ ನೆನಪಿನ ಕಾಣಿಕೆಯಾಗಿ ಸನ್ಮಾನ ಮಾಡಿದರು.
ಮಾಡಲಿಕ್ಕೆ ಹಿಂದಿನ ಪರಿಶ್ರಮ ಭಾಳ ಆಗ್ಯದ. ಎಷ್ಟೋ ವರ್ಷದಿಂದ ಕೂತ್ಕೊಂಡು ಮಾಡ್ಕೊಂಡು ಎಲ್ಲ ಒತ್ತಟ್ಟಾಗಿ ಮತ್ತು ಮಾಸ್ತರ್ಗಳು ಒತ್ತಟ್ಟು ಕೂತ್ಕೊಂಡು ಕಠಿಣ. ಅದು ವಿದ್ಯಾರ್ಥಿಗಳಿಂದ ಸಾಧ್ಯ ಕೂಡ್ಸೋದು. ಇಲ್ಲದ್ರೆ ಒಬ್ರಿಗೊಬ್ರು ಭೇಟಿ ಆಗೋದಿಲ್ಲ ನಾವು. ಅಂಥದ್ದು ಆ ಕಾರ್ಯವನ್ನು ನೀವೆಲ್ಲ ಮಾಡಿರ್ತೀರಿ. ಈಗ ಎಚ್.ಎನ್. ನಾಗರಾಜ್ ಹೆಸರು ನಿಮಗೆಲ್ಲ ಗೊತ್ತದ. ಆದರೆ ಎಚ್.ಎನ್. ನಾಗೇಂದ್ರ ಹ್ಯಾಪಿ ಇದಾಗ ಹ್ಯಾಪಿ ನ್ಯೂ ಇಯರ್. ಉಳಿದಿದ್ದ ಹ್ಯಾಪಿ ನ್ಯೂ ಇಯರ್. ಈಗ 25 ವರ್ಷದ ಮೇಲೆ ಆತು ತಾಯಿ ಹೊತ್ತಾಗ ನಾ ಕಲಿಯೋದಕ್ಕಿಂತ ನಿಮ್ಮಿಂದ ಕೆಲವು ನಾವು ಕಲಿಯೋ ವಯಸ್ಸು ಬಂದಿರ್ತದೆ.
ಶ್ರೀ ವಿಘ್ನಾಧಿದೇವನಾದ ವಿನಾಯಕನನ್ನು ಶಿರಸಾ ನಮಸ್ಕರಿಸಿ, ಸ್ಥಳಮಹಿಮನಾದ ಕರ್ತೃ ಜಗದ್ಗುರು ಫಕೀರೇಶ್ವರ ಸ್ವಾಮಿಗೆ.
ಶ್ರೀ ವಿದ್ಯಾಧಿದೇವನಾದ ವಿನಾಯಕನಲ್ಲಿ ಶಿರಸಾ ನಮಸ್ಕರಿಸಿ ಸ್ಥಳಮಹಿಮನಾದ ಕರ್ತೃ ಜಗದ್ಗುರು ಫಕೀರೇಶ್ವರ ಸ್ವಾಮಿಗೆ.